SSLCಯ ತೃತೀಯ ಭಾಷೆ ಹಿಂದಿಯಲ್ಲಿ ಛುಟ್ಟಿ ಪತ್ರ ಕಡ್ಡಾಯವಾಗಿ ಬಂದೇ ಬರುತ್ತೆ. ಆ ಪತ್ರವನ್ನು ಹೇಗೆ ಬರಿಬೇಕು ಅಂತ ನೀವೆಲ್ಲ ಈಗಾಗಲೇ ತಿಳ್ಕೊಂಡಿರ್ಬೋದು. ಆದರೂ ಕೂಡ ಛುಟ್ಟಿ ಪತ್ರಕ್ಕೆ ಸಂಬಂಧಪಟ್ಟಂತೆ ಮೊದಲು ಯಾವುದು ಬರಿಬೇಕು, ನೆಕ್ಸ್ಟ್ ಯಾವುದು ಬರಿಬೇಕು, ಯಾವ್ಯಾವ ಸ್ಟೆಪ್ಸನ್ನು ಎಲ್ಲಿ ಬರಿಬೇಕು ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ನಾವು ಮತ್ತೊಂದು ಸಾರಿ ಅದನ್ನು ಕಲ್ತ್ಕೊಳ್ಳೋಣ. ಈಗ ನೀವು ನೋಡ್ತಾ ಇರೋ ಸ್ಕ್ರೀನ್ನಲ್ಲಿ ಛುಟ್ಟಿ ಪತ್ರಕ್ಕೆ ಸಂಬಂಧಪಟ್ಟಂತೆ ಇಷ್ಟೆಲ್ಲ ಫ್ರೇಮ್ಗಳನ್ನು ಇಲ್ಲಿ ನಾನು ಮಾಡಿ ಹಾಕಿದ್ದೀನಿ. ಇದರಲ್ಲಿ ಫಸ್ಟ್ ಯಾವುದು ಬರಬೇಕು, ನೆಕ್ಸ್ಟ್ ಯಾವುದು ಬರಬೇಕು ಅಂಥೇಳಿ ಒಂದೊಂದೇ ನಾವು ನೋಡ್ತಾ ಹೋಗೋಣ. ಫಸ್ಟ್ ಆಫ್ ಆಲ್ ನಾವು ದಿನಾಂಕವನ್ನು ಹಾಕಬೇಕು. ಹಾಗಾಗಿ ದಿನಾಂಕವನ್ನು ಇಲ್ಲಿ ನಾವು ಇಡೋಣ. ಈಗ ದಿನಾಂಕ ಆಯಿತು. ದಿನಾಂಕ ಆದ ನಂತರ, ಅಂದರೆ ದಿನಾಂಕವನ್ನು ಬರೆದ ನಂತರ ಪತ್ರನ ಯಾರು ಬರಿತಾ ಇದ್ದಾನೆ ಅವನ ವಿಳಾಸವನ್ನು ಅಲ್ಲಿ ಹಾಕಬೇಕಾಗತ್ತೆ. ಪತ್ರ ಬರಿತಾ ಇರೋನಿಗೆ ಪ್ರೇಷಕ್ ಅಂತ ನಾವು ಕರಿತೀವಿ. ಅಂದರೆ ಫ್ರಮ್ ಅಂತ ನಾವು ಇಂಗ್ಲೀಷಲ್ಲಿ ಹೇಳ್ತೀವಿ. ಯಾರು ಪತ್ರ ಬರಿತಾ ಇದ್ದಾನೋ ಅವನು ಸೆಂಡರ್. ನೆಕ್ಸ್ಟ್ ಅವನ ಒಂದು ವಿಳಾಸವನ್ನು ನಾವು ಬರಿಬೇಕು. ಈಗ ನೆಕ್ಸ್ಟ್ ಸ್ಟೆಪ್ಪು ಪ್ರೇಷಕ್ ಅಂತ ಹಾಕಿದ್ದೀನಿ. ಇಲ್ಲಿ ಪ್ರೇಷಕ್ ಯಾರು? ಅರವಿಂದ್ ಅನ್ನೋ ವಿದ್ಯಾರ್ಥಿ. ಅವನು ಪತ್ರ ಬರಿತಾ ಇದ್ದಾನೆ. 10ನೇ ತರಗತಿಯಲ್ಲಿ ಓದ್ತಾ ಇರ್ತಕ್ಕಂಥ ವಿದ್ಯಾರ್ಥಿಯವನು, ಸರ್ಕಾರಿ ಹೈಸ್ಕೂಲ್ ಚಿತ್ರದುರ್ಗ. ಆ ಫ್ರೇಮ್ ಎಲ್ಲಿದೆ? ಇಲ್ಲಿದೆ. ಇದನ್ನು ನಾವು ತಗೊಂಡೋಗಿ ಅಲ್ಲಿ ನೆಕ್ಸ್ಟ್ ಅದ್ರ ಕೆಳಗಡೆ ಹಾಕೋಣ. ಇದನ್ನು ಸ್ವಲ್ಪ ಕೆಳಗಡೆ ಸರಿಸೋಣ. ಅರವಿಂದ್, 10ನೇ ಕಕ್ಷಾ, ಸರ್ಕಾರಿ ಹೈಸ್ಕೂಲ್ ಚಿತ್ರದುರ್ಗ. ಆಯ್ತೀಗ 1, 2, 3, 3 ಸ್ಟೆಪ್ಸ್ ಆಯ್ತೀಗ. ನೆಕ್ಸ್ಟ್ ಈಗ ನಾವು ಯಾರಿಗೆ ಪತ್ರ ಬರಿತಾ ಇದ್ದೀವಿ ಅವರ ವಿಳಾಸವನ್ನು ನಾವು ಹಾಕಬೇಕು. ಯಾರಿಗೆ ಪತ್ರ ಬರಿತಿದ್ದೀವಿ ಅವರಿಗೆ ಸೇವಾಮೆ ಅಂತ ನಾವು ಹೇಳ್ತೀವಿ. ಯಾರಿಗೆ ಪತ್ರ ಬರಿತಾ ಇದ್ದೀವಿ ಅವರು ಸೇವಾಮೆ ಯಾರು? ಈಗ ಹೆಡ್ ಮಾಸ್ಟ್ರಿಗೆ, ಪ್ರಧಾನಾಧ್ಯಾಪಕ್ ಜಿ ಕೋ ಪತ್ರ ಲಿಖಾ ಜಾ ರಹಾ ಹೈ. ನೆಕ್ಸ್ಟ್ ಅವರ ಫ್ರೇಮನ್ನು ಅದ್ರ ಕೆಳಗೆ ನಾವು ಹಾಕೋಣ. ಸೇವಾಮೆ ಸ್ವಲ್ಪ ಹಿಂದಕ್ಕೆ ಸರಿಸೋಣ. ಇಷ್ಟಾದ ಮೇಲೆ ನಾವೀಗ ಅವರಿಗೆ ಸಂಬೋಧನೆಯನ್ನು ಮಾಡಬೇಕು, ಮಹೋದಯ್ ಅಥವಾ ಮಾನ್ಯವರ್. ಇದಾದಮೇಲೆ ನೆಕ್ಸ್ಟ್ ಯಾವುದು ಬರಬೇಕು? ವಿಷಯ, ಪತ್ರದ ವಿಷಯ. ಈ ಫ್ರೇಮನ್ನು ಸ್ವಲ್ಪ ಕೆಳಗೆ ತೊಗೊಳ್ತಾ ಇದ್ದೀನಿ. ಈಗ ಈ ಫ್ರೇಮನ್ನು ಅಲ್ಲಿ ನಾವು ತೊಗೊಂಡೋಗಬೇಕು. छुट्टी के लिए विनती. छुट्टी के लिए विनती ಪತ್ರ, ಇದನ್ನು ಇಲ್ಲಿ ಹಾಕೋಣ.
ರಜೆಗಾಗಿ ಪ್ರಾರ್ಥನೆ. ಇಲ್ಲಿ ಮಹೋದಯ ಅಥವಾ ಮಾನ್ಯವರ್, ಮಹೋದಯ ಅಂತಾದರೂ ಬರೀರಿ, ಮಾನ್ಯವರಂತಾದರೂ ಬರೀರಿ, ಅಥವಾ ಪೂಜ್ಯ ಗುರುಜಿ ಅಂತಲೂ ಬರಿಬೋದು. ವಿಷಯ छुट्टी के लिए ವಿನಂತಿ ಪತ್ರ. ಇದನ್ನು ಸ್ವಲ್ಪ ಹಿಂದಕ್ಕೆ ಸರಿಸೋಣ. ಈಗ ಇದಾದ ಮೇಲೆ ಈಗ ವಿಷಯ ಬರುತ್ತೆ. ಆ ವಿಷಯವನ್ನು ಅದರ ಕೆಳಗಡೆಗೆ ನಾವು ಹಾಕೋಣ. ಇದನ್ನು ಸ್ವಲ್ಪ ಕಟ್ ಮಾಡ್ತಾ ಇದ್ದೀನಿ. ವಿಷಯವನ್ನು ಸ್ವಲ್ಪ ದೊಡ್ಡದಾಗಿ ಮಾಡೋಣ. ಇದು ಬಹಳ ಸಿಂಪಲ್ಲಾಗಿ ನಾನು ವಿಷಯವನ್ನು ಟೈಪ್ ಮಾಡಿದ್ದೀನಿ. आपसे निवेदन है कि हमारे घर में मेरे बड़े भाई की शादी है। मैं 3 दिन पाठशाला नहीं आ सकता, इसलिए आप मुझे 3 दिन की छुट्टी देने की कृपा करें। ತಮ್ಮಲ್ಲಿ ನಿವೇದಿಸಿಕೊಳ್ಳುವುದೇನೆಂದರೆ, ನಮ್ಮ ಮನೆಯಲ್ಲಿ ನಮ್ಮ ಅಣ್ಣನ ಮದುವೆ ಇದೆ, ಆದ್ದರಿಂದ ನಾನು 3 ದಿನ ಶಾಲೆಗೆ ಬರೋಕ್ಕಾಗೋದಿಲ್ಲ. ಅದಕ್ಕೋಸ್ಕರ ನನಗೆ ತಾವು 3 ದಿನದ ರಜೆಯನ್ನು ದಯವಿಟ್ಟು ನೀಡಿ. ಇಷ್ಟಾದ ಮೇಲೆ ಧನ್ಯವಾದ ಅಂತ ಬರಬೇಕು. ಆ ಫ್ರೇಮ್ ಇದರಲ್ಲಿಲ್ಲ, ಅದನ್ನು ಸಹ ನಾವು ಇಲ್ಲಿ ತಗೊಳ್ಳೋಣ. ಧನ್ಯವಾದ. ಇದನ್ನು ಸ್ವಲ್ಪ ಕಟ್ ಮಾಡ್ತಾ ಇದ್ದೀನಿ. ಧನ್ಯವಾದ ಅನ್ನೋದನ್ನು ಇಲ್ಲಿ ಹಾಕೋಣ. ಧನ್ಯವಾದ. ನೆಕ್ಸ್ಟ್ ಧನ್ಯವಾದ ಆದಮೇಲೆ ಆಪ್ಕಾ ಆಜ್ಞಾಕಾರಿ ಛಾತ್ರ ಈ ಫ್ರೇಮನ್ನು ಇಲ್ಲಿ ಹಾಕೋಣ. ಆಪ್ಕಾ ಆಜ್ಞಾಕಾರಿ ಛಾತ್ರ, ಅವನ ಹೆಸರೇನು? ಅರವಿಂದ್. ಅರವಿಂದ್ ಅದನ್ನೇ ಇಲ್ಲಿ ಹಾಕೋಣ. ಈಗ ನಮ್ಮ ಪತ್ರ ರೆಡಿ ಆಯಿತು. ನೆಕ್ಸ್ಟ್ ಅಭಿಭಾವಕ್ಕೆ ಹಸ್ತಾಕ್ಷರ ಇದಿದೆಯಲ್ಲ, ಇದು ತೀರಾ ಅನಿವಾರ್ಯ ಏನಲ್ಲ, ಆದರೂ ಸಹ ಒಂದು ಫಾರ್ಮಾಲಿಟಿಯನ್ನು ನಾವು ಮೇಂಟೈನ್ ಮಾಡಬೇಕಲ್ಲ, ಅದಕ್ಕೋಸ್ಕರ ಅದನ್ನು ಇಲ್ಲಿ ಹಾಕೋಣ, ಅಂದರೆ ಪೋಷಕರ ಸಹಿ. ಈಗ ನಮ್ಮ ಪತ್ರ ರೆಡಿ ಆಯಿತು. ಈಗ ಒಂದೊಂದಾಗಿ ನೋಡ್ತಾ ಹೋಗೋಣ. ಮೇಲ್ಗಡೆ ಟಾಪ್ ರೈಟಲ್ಲಿ ಕಾರ್ನರಲ್ಲಿ ದಿನಾಂಕ, ದಿನಾಂಕ ಆದಮೇಲೆ ಕೆಳಗಡೆ ಪ್ರೇಷಕ್, ಪ್ರೇಷಕ್ ಅವನ ಹೆಸರೇನು? ಅರವಿಂದ, 10ನೇ ಕಕ್ಷ, ಸರ್ಕಾರಿ ಹೈಸ್ಕೂಲ್, ಚಿತ್ರದುರ್ಗ. ಅದಾದ ನಂತರ ಕೆಳಗಡೆ ಸೇವಾಮೆ, ಪ್ರಧಾನ ಅಧ್ಯಾಪಕ್ ಜಿ, ಸರ್ಕಾರಿ ಹೈಸ್ಕೂಲ್, ಚಿತ್ರದುರ್ಗ. ಅದರ ನಂತರ ಮಹೋದಯ ಅಥವಾ ಮಾನ್ಯವರ್ ಅಥವಾ ಪೂಜ್ಯ ಗುರೂಜಿ. ಅದಾದ ನಂತರ ಪತ್ರದ ವಿಷಯ, ಪತ್ರದ ವಿಷಯ ಮುಗಿದ ನಂತರ ನೆಕ್ಸ್ಟ್ ಧನ್ಯವಾದ. ಅದಾದ ನಂತರ ಕೆಳಗಡೆಗೆ ಆಪ್ಕಾ ಆಜ್ಞಾಕಾರಿ ಛಾತ್ರ. ಕೆಲವು ಸರ್ಕಾರಿ ಪತ್ರದಲ್ಲಿ ಭವದೀಯ ಅಂತ ಕೊಟ್ಟಿರ್ತಾರೆ, ಸಿಂಪಲ್ಲಾಗಿ ಅದನ್ನು ಕೂಡ ಬರಿಬೋದು. ಅದರ ಕೆಳಗೆ ಅವನ ಹೆಸರು ಅರವಿಂದ್. ಇದು छुट्टी ಪತ್ರ ರೆಡಿ ಆಯಿತು ನಮ್ಮದು.
ಇನ್ನು ಲಾಸ್ಟ್ ಸ್ಟೆಪ್ಪು ಅಭಿಭಾವಕ್ಕೆ ಹಸ್ತಾಕ್ಷರ, ಅಂದರೆ ಪೋಷಕರ ಸಹಿ. ಇದು ತೀರಾ ಏನು ಅನಿವಾರ್ಯ ಅಲ್ಲ, ಆದರೂ ಒಂದು ಫಾರ್ಮಾಲಿಟಿ ಮೇಂಟೈನ್ ಮಾಡೋಕ್ಕೋಸ್ಕರ ಇದನ್ನು ನಾವು ಬರಿಬೇಕು. ಅದನ್ನು ಈ ಭಾಗದಲ್ಲಿ ಬರಿಬೇಕು. ಇಲ್ಲಿಗೆ ನಮ್ಮ ಛುಟ್ಟಿ ಪತ್ರ ಮುಗೀತು. ಇದು ಬಹಳ ಸರಳವಾಗಿ ನಾನು ಮಾಡಿರೋದ್ರಿಂದ ಇದು ಅಭ್ಯಾಸ ಮಾಡಲಿಕ್ಕೆ ತುಂಬ ಅನುಕೂಲವಾಗಿದೆ. ಇದನ್ನು ನೀವೆಲ್ಲ ಅಭ್ಯಾಸ ಮಾಡ್ತೀರಾ ಅಂತ ತಿಳಿದು ಈ ವಿಡಿಯೋವನ್ನು ನಾನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.